Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಬರ್ತಾರೆ, ಗಂಗೆನಹಳ್ಳಿಗೆ ಹೋಗಬೇಕು, ಫ್ಯಾನ್ ತೊಗೊಂಬರ್ಬೇಕು, ಅದಕ್ಕೆ ಹೋಗ್ಬೇಕು. ಅದಕ್ಕೆ ಇಲ್ಲಿ ಕುತ್ಕೊಂಡಿದ್ದೀನಿ, ವೆಯ್ಟ್ ಮಾಡ್ತಾಯಿದ್ದೀನಿ ಅವ್ರಿಗೆ ಬರೋದಕ್ಕೆ. ಫ್ಯಾನ್ ಇದೆ, ಸೀಲಿಂಗ್ ಫ್ಯಾನು, ಆದರೆ ತುಂಬ ಸೆಕೆ ಇರೋಕ್ಕಾಗ್ತಾಯಿಲ್ಲ. ಅದಕ್ಕೆ ಫ್ಯಾನು ಇಲ್ಲ ಕೂಲರ್ ಯಾವುದಾದ್ರೂ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ.
ನಾವಿವಾಗ ಪೈ ಶೋರೂಮಿಗೆ ಬಂದಿದ್ದೀವಿ. ನಾವು ಯಾವಾಗಲೂ ಇಲ್ಲೇ ತಗೊಳ್ಳೋದು. ಫ್ರಿಜ್ಜು, ವಾಷಿಂಗ್ ಮಿಷಿನು ಎಲ್ಲ ಇಲ್ಲೇ ತಗೊಂಡಿರೋದು. ನಮ್ಮ ಮನೆಗೆ ಏನು ಐಟಮ್ ಬೇಕು ಅಂದರೂ ನಾವು ಇಲ್ಲೇ ತಗೊಳ್ತೀವಿ ಪೈ ಶೋರೂಮಲ್ಲಿ. ಇವಾಗ ಅಲ್ಲಿನೇ ಬಂದಿದ್ದೀವಿ. ಇವಾಗ ಅಲ್ಲಿ ನೋಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಇಷ್ಟು ಥರ ಇದೆ. ಇದರಲ್ಲಿ ಯಾವ್ದು ಬೇಕಂತ ನೋಡ್ತಾ ಇದ್ದೀವಿ, ಎಲ್ಲ ಕೇಳ್ತಾ ಇದ್ದೀವಿ. ಹೇಗಿದೆ, ಏನು ಎತ್ತ ಅಂತ ಎಲ್ಲ ಕೇಳ್ತಾ ಇದ್ದೀವಿ. ಎಷ್ಟು ಪ್ರೈಸ್ ಇದೆ ಅಂತೆಲ್ಲ ಕೇಳ್ತಾ ಇದ್ದೀವಿ. ನೋಡಿ, ಇಲ್ಲಿ ಎಲ್ಲ ಐಟಮ್ ಸಿಗುತ್ತೆ. ನಮಗೆ ಇದು ಬಜಾಜ್ ಇಷ್ಟ ಆಯಿತು. ಈ ಚಿಕ್ಕದು ನೋಡಿದ್ವಿ, ಆದರೆ ಇದು ನನಗಿಷ್ಟ ಆಗಲಿಲ್ಲ. ಬಜಾಜ್ ಇಷ್ಟ ಆಯಿತು, ಅವಾಗ ಬಜಾಜ್ ತಗೊಂಡೆ. ಎಲ್ಲ ಆನ್ ಮಾಡಿ ತೋರಿಸ್ತಾರೆ. ನೀರು ಹಾಕ್ಬೋದು, ಐಸ್ ಹಾಕ್ಬೋದು, ಐಸ್ ವಾಟರ್ ಹಾಕ್ಬೋದು ಇದಕ್ಕೆ. ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಬಜಾಜ್ ಅವ್ರದ್ದು, ಅದು ತಗೊಂಡೆ ನಾನು. ನೋಡಿ, ಆ ಕಡೆ ಇದೆಯಲ್ಲ ಅದು ಎಲ್ಲನೂ ಆನ್ ಮಾಡಿ ತೋರಿಸ್ತಾ ಇದ್ರು. ಈ ಶೋರೂಮಲ್ಲಿ ಎಲ್ಲ ಐಟಮ್ ಕೂಡ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಿಮಗೆ ಪ್ರೈಸ್ ಕೂಡ ತುಂಬ ಕಮ್ಮಿ ಮಾಡ್ತಾರೆ. ಆಮೇಲೆ ಏನಾದರೂ ಗಿಫ್ಟ್ ಕೊಡ್ತಾರೆ, ಆಮೇಲೆ ಕೂಪನ್ಸ್ ಕೂಡ ಕೊಡ್ತಾರೆ. ಅದರಲ್ಲಿ ಲಕ್ಕಿ ಡ್ರಾ ಇರುತ್ತೆ. ನಮ್ಮ ಅದೃಷ್ಟ ಇದ್ದರೆ ಏನಾದರೂ ಲಕ್ಕಿನಲ್ಲಿ ಏನಾದರೂ ಡ್ರಾ ಆದರೂ ಆಗ್ಬೋದು. ನೋಡಿ, ಇವಾಗ ಇದನ್ನು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡೋಕ್ಕೆ ಕೂಡ ಚೆನ್ನಾಗಿದೆ. ಆಮೇಲೆ ನನಗೆ ತುಂಬ ಇಷ್ಟ ಆಯಿತು ಇದು. ಬೇರೆದೆಲ್ಲ ಇಷ್ಟ ಆಗಲಿಲ್ಲ, ಇದು ಇಷ್ಟ ಆಯಿತು ನನಗೆ ಬಜಾಜ್ ಅವ್ರದ್ದು. ಅದಕ್ಕೆ ಇವಾಗ ಅವ್ರ ಹತ್ರ ಎಲ್ಲ ಕೇಳ್ತಾ ಇದ್ದೀವಿ, ಎಷ್ಟು ದುಡ್ಡು, ಏನು, ಯಾವ ರೀತಿ ಯೂಸ್ ಮಾಡೋದು ಅಂತೆಲ್ಲ ಕೇಳ್ತಾ ಇದ್ದೀವಿ. ಫ್ಯಾನ್ ತೊಗೊಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಅದಕ್ಕೆ ಇವಾಗ ಫ್ಯಾನ್ ಬದಲು ಕೂಲರೇ ತೊಗೊಂಡ್ಬಿಡೋಣ ಅಂತ ಅಂದ್ಕೊಂಡೆ. ಫ್ಯಾನ್ಗಿಂತ ಒಂದು 3,000 ಜಾಸ್ತಿ ಆಗುತ್ತೆ ಅಲ್ವಾ, ಪರವಾಗಿಲ್ಲ ಅಂತೇಳಿ ಕೂಲರೇ ತಗೊಳ್ಳೋಣ ಅಂತ ಯೋಚನೆ ಮಾಡಿ ಕೂಲರೇ ತಗೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಆ ರೀತಿ ಕರೆಂಟ್ಗೆ ಎಲ್ಲ ಹಾಕ್ಬಿಟ್ಟಿರ್ತಾರೆ ಚುಚ್ಚೆಲ್ಲ. ಯಾರು ಯಾವ್ದು ಕೇಳ್ತಾರೋ ಅದನ್ನು ಆನ್ ಮಾಡಿ ತೋರಿಸ್ತಾರೆ.
ನೋಡಿ, ಇಲ್ಲಿದೆಯಲ್ಲ, ಈ ಫ್ಯಾನ್ನ ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ವಿ ಗಾರ್ಡ್ ಅವ್ರದ್ದು ರಿಮೋಟ್ ಬರುತ್ತಲ್ಲ, ರಿಮೋಟ್ ಫ್ಯಾನು, ಅದು ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಬೇಡ ಅಂತ ಹೇಳಿ ಕೂಲರೇ ತಗೊಂಡ್ಬಿಟ್ಟೆ. ಇಲ್ಲಿ ಎಲ್ಲ ಐಟಮ್ ಕೂಡ ಸಿಗುತ್ತೆ ನಮಗೆ. ಒಂದೊಂದು ಫ್ಲೋರಲ್ಲಿ ಒಂದೊಂದು ಐಟಮ್ ಇರುತ್ತೆ. ಇದು ಸೆಕೆಂಡ್ ಫ್ಲೋರಲ್ಲಿ ನಮಗೆ ಏರ್ ಕೂಲರು, ಮಿಕ್ಸಿ, ಆಮೇಲೆ ಫ್ಯಾನು, ಏನೆಲ್ಲ ಐರನ್ ಬಾಕ್ಸು ಎಲ್ಲ ಇಟ್ಟಿರ್ತಾರೆ. ನೋಡಿ, ಇವಾಗ ಎಲ್ಲ ನಾವು ತಗೊಂಡು ಬಿಲ್ಲಿಂಗ್ ಮಾಡಿಸ್ತಾ ಇದ್ದೀವಿ. ಇವಾಗ ಬಿಲ್ಲಿಂಗಲ್ಲಿ ಕುತ್ಕೊಂಡಿದ್ದೀನಿ, ಬಿಲ್ ಮಾಡ್ತಾ ಇದ್ದಾರೆ. ಹೆಂಗೋ ನಮ್ಮ ಮನೆಗೆ ಕೂಲರ್ ಬಂತು. ಸೆಕೆಗೆ ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಇವಾಗ ತಗೊಂಡು ತುಂಬ ಖುಷಿಯಾಯಿತು. ಎಲ್ಲ ಪ್ಯಾಕ್ ಮಾಡಿ ಇವಾಗ ನೋಡಿ, ಮೇಲ್ಗಡೆ ಎಲ್ಲ ನಮಗೆ ತೋರಿಸ್ಬಿಟ್ಟು ಎಲ್ಲ ಬಿಲ್ ಮಾಡಿ ಕಳಿಸ್ತಾರೆ. ಆಮೇಲೆ ಇಲ್ಲಿ ಕೆಳಗಡೆ ಬಂದಮೇಲೆ ಅಲ್ಲಿ ನಮಗೆ ತಿರ್ಗಾ ಒಂದು ಸತಿ ನಮ್ಮ ಏನು ತಗೊಂಡಿರ್ತೀವಲ್ಲ ಅದನ್ನು ಓಪನ್ ಮಾಡಿ ಇನ್ನೊಂದು ಸತಿ ಡೆಮೋ ಕೊಡ್ತಾರೆ.
ವೀಲ್ ಇಲ್ಲಿದೆ. ಅದಕ್ಕೆ ಇಲ್ಲಿದಂತ ತೋರ್ಸಕ್ಕೆ ಇಟ್ಟಿರೋದು ಸರ್. ಎಲ್ಲ ಇದರಲ್ಲೇನು ಹಾಕಿರ್ತಾರಲ್ಲ ಸರ್, ತೋರಿಸ್ತೀನಿ ವೀಲು.
ನಾವೇ ಹಾಕ್ಕೋಬೋದಾ ವೀಲು?
ಹಾಂ ಮೇಡಮ್, ಜಸ್ಟ್ ಫಿಶಿಂಗ್ ಟೈಪ್ ಅಷ್ಟೇ. ಇಲ್ಲಿದ್ದು ನೋಡಿ, ನಾಲ್ಕು ವೀಲು.
ಅಲ್ಲಿ ನೋಡಿದೆ ಮೇಲೆ ತೆಗೆದ್ಬಿಟ್ಟು ಹಂಗೆ ನಾನೇ ಈ ಕಡೆ ಹಿಂಗೆ ಎತ್ಕೊಂಡು. ಇದು ನೀರು ವಾಟ್ರು 23 ಲೀಟ್ರ್ವರೆಗೂ ಹಾಕ್ಬೋದು ಅಂತ ಹೇಳಿದ್ರು.
ಹಾಂ ಸರ್, ಹಾಕ್ಬೋದು. ಐಸ್ ಕ್ಯೂಬನ್ನು ಹಾಕ್ಬೋದು.
ಸರಿ ಸರ್, ಆಯಿತು.
ಗೊತ್ತಾಯ್ತಾ ಗಾಳಿ?
ಮೇಲೆ ಕೆಳಗಡೆ ಇದು
ಇದು
ಇದು ಬಂದು ಸ್ವಿಂಗ್ ಆಗುತ್ತೆ ಸರ್ ಇದೆ.
ಹಾಂ.
ಒಳಗಡೆ ಸ್ವಿಂಗ್ ಆಗುತ್ತಲ್ಲ ಅದು. ಇದು ಬಂದು ನೀರು ಇದು ಇದ್ರೆ ನಿಮಗೆ ಇದು ಸ್ವಿಂಗು ಪ್ಲಸ್ ಇದು ಸ್ವಿಂಗ್ ಆಗುತ್ತೆ. ಕೋಲ್ಡ್ನ ಬರುತ್ತೆ, ಸ್ವಿಂಗುನು ಆಗುತ್ತೆ. ಎರಡು ಆಪ್ಷನ್. ಇಲ್ಲ ಕೋಲ್ಡ್ ಬೇಕಾದರೆ ಬರೀ ಕೋಲ್ಡ್ ಮಾತ್ರ ಬರುತ್ತೆ. ನೀವು ಸ್ವಿಂಗ್ ಇಟ್ಕೊಂಡ್ರೆ ನಿಮಗೆ ಫ್ಯಾನ್ ಥರ ಬರುತ್ತೆ.
ಇವಾಗ ಬಂದ್ವಿ ಮನೆಗೆ. ನಮ್ಮ ಮನೆಗೆ ಹೊಸ ಏರ್ ಕೂಲರ್ ತಗೊಂಬಂದಿದ್ದೀವಿ. ಏರ್ ಕೂಲರ್ ಸೆಕೆ ತಡಿಯೋಕ್ಕೆ ಆಗ್ತಾ ಇಲ್ಲ. ಈ ಫ್ಯಾನ್ ಹಾಕಿದ್ರು, ಎಷ್ಟು ಫ್ಯಾನ್ ಓಡಿದ್ರು ಸೆಕೆ ಇರೋಕ್ಕಾಗ್ತಾ ಇಲ್ಲ. ಅದಕ್ಕೆ ನಾವು ರೆಗ್ಯುಲರಾಗಿ ಹೋಗೋದು ಪೈ ಶೋರೂಮ್ಗೆ. ಅಲ್ಲಿ ಹೋಗಿ ಏರ್ ಕೂಲರ್ ತಗೊಂಡು ಬಂದೆ. ನಿಮಗೆಲ್ಲ ವಿಡಿಯೋ ತೋರಿಸಿದ್ದೀನಲ್ಲ ಹೇಗಿದೆ ಅಂತ. ನೋಡಿ, ಇವಾಗ ಆನ್ ಮಾಡಿದ್ದೀವಿ. ತಣ್ಣಗೆ ಗಾಳಿ ಬರ್ತಾ ಐತೆ. ಆಮೇಲೆ ಅದು ಏರ್ ಕೂಲರ್ ತಗೊಂಡಿದ್ದಕ್ಕೆ ಒಂದು ಬಾಟ್ಲು ಫ್ರೀ ಕೊಟ್ಟಿದ್ದಾರೆ. ಸ್ಟೀಲ್ದು ವಾಟರ್ ಬಾಟಲ್ ಫ್ರೀ ಕೊಟ್ಟಿದ್ದಾರೆ. ತಣ್ಣಗೆ ಅದ್ರೊಳಗಡೆ ಐಸ್ ಹಾಕಿದ್ರೆ ತಣ್ಣಗೆ ಗಾಳಿ ಬರುತ್ತೆ. ಇವಾಗ ನೀರು ಹಾಕಿದ್ದೀವಿ. ಐಸ್ ಹಾಕಿದ್ರೆ ತಣ್ಣಗೆ AC ಥರ ಇರುತ್ತೆ, AC ಗಾಳಿ ಬರುತ್ತೆ. ಬಸ್ಸಾರು ಮಾಡ್ತಾ ಇದ್ದೀನಿ. ಎಲೆಕೋಸು ಬಸ್ಸಾರು. ಏನು ಅಡುಗೆ ಅಂತ ಇವಾಗ ತೋರಿಸ್ತೀನಿ ರೀ. ನೋಡಿ, ಇಲ್ಲಿ ಬಸ್ಸಾರು ಇಟ್ಟಿದ್ದೀನಿ, ಇದು ಕುದಿಬೇಕು. ಆಮೇಲೆ ಇಲ್ಲಿ ಎಲೆಕೋಸು, ಇದಕ್ಕೆ ಬೇಳೆ ಹಾಕಿಲ್ಲ, ಬರೀ ಕೋಸು ಬೇಯಿಸ್ಬಿಟ್ಟು ಒಗ್ಗರಣೆಗೆ ಸ್ವಲ್ಪ ಉದ್ದಿನ ಬೇಳೆ ಹಾಕಿದ್ದೀನಿ. ಎಲೆಕೋಸು ಬಸ್ಸಾರು. ಇಲ್ಲಿ ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಕೋಸಂಬರಿ ಮಾಡಿಟ್ಟಿದ್ದೀನಿ. ಇದಕ್ಕೆ ಹೆಸರು ಬೇಳೆ ಹಾಕಿಲ್ಲ, ಬರೀ ಸೌತೆಕಾಯಿ, ತೆಂಗಿನಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿದ್ದೀನಿ. ಇವಾಗ ಇದು ಸಾಂಬಾರು ಕುದ್ದ ಮೇಲೆ ಇದಕ್ಕೆ ಒಗ್ಗರಣೆ ಹಾಕಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಊಟಕ್ಕೆ ಕೋಸ್ ಬಸ್ಸಾರು, ಮೊಟ್ಟೆ ಕೋಸಂಬರಿ ಮಾಡಿದ್ದೀನಿ. Okay friends, bye.